Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ Dr Deepak Guruji ಮಾಡುವ ಪ್ರಣಾಮಗಳು. ಸೊ ಈಗ ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂದ್ರೆ, ನಾವು ಮೊಬೈಲ್ ನಂಬರ್ ಸೀರೀಸ್ ಮಾಡಿದ್ವಿ, ಮೊಬೈಲ್ ನಂಬರ್ ಸೀರೀಸ್ ತುಂಬಾ ಚೆನ್ನಾಗಾಯ್ತು ಗುರುಜಿ, ಹೌದು ನೀವ್ ಹೇಳಿರೋ ಕಾಂಬಿನೇಷನ್ ಇದೆ, ನಮ್ ಲೈಫಲ್ಲಿ ಸಾಕಷ್ಟು ಮಿಸ್ಟೇಕ್ಗಳಾಗಿದೆ, ಸಾಕಷ್ಟು ನೋವುಗಳನ್ನ ನಾವು ಪಡ್ತಾ ಇದೀವಿ ಅಂತ ತುಂಬಾ ಜನ ನಂಗೆ ಕರೆ ಮಾಡಿ ಹೇಳಿದ್ರಿ. ನೋಡಿ, ಇದೊಂದು ನಂಬರ್ ಹೇಳ್ತೀನಿ, ಇದೊಂದು ಕಾಂಬಿನೇಷನ್ ನಿಮ್ ಲೈಫಲ್ಲಿ ಇದ್ದಿದ್ದೇ ಆದ್ರೆ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನಿಮ್ ಲೈಫಲ್ಲಿ ಕಷ್ಟ ಅಂತೂ ಕಟ್ಟಿಟ್ಟ ಬುತ್ತಿ. ಸೊ ಇದ್ಯಾವ್ದು ಅಂತಂದ್ರೆ, ಎಸ್ಪೆಷಲಿ ಈ ಏರ್ಟೆಲ್ ಏನಿತ್ತಲ್ಲ, ಜೆ ಟಿ ಎಂ ಇದ್ದಂತ ಟೈಮಲ್ಲಿ ಇದೊಂದು ಸೀರೀಸ್ ನ ಬಿಟ್ಟಿದ್ರು ಅವರು. ಯಾವ್ದ ಸೀರೀಸ್ ಅಂದ್ರೆ nine eight four five zero. ನೋಡಿ, ಯಾರ್ಯಾರ ನಂಬರ್ಲಿ nine eight four five zero ಇದೆಯಲ್ಲ, ಅವ್ರ ಲೈಫಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿ, ಸಿಕ್ಕಾಪಟ್ಟೆ ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ವ್ಯಕ್ತಿಗಳು. ಆಮೇಲೆ ಕೋರ್ಟು, ಕಚೇರಿ, ಹಾಸ್ಪಿಟ್ಲು, ಸ್ಟೇಷನ್ ಎಲ್ಲಾರು ಒಂದ್ ಕಡೆ ಕೆಲ್ಸ ಆದ್ರೂ ಮಾಡ್ತಿರ್ತಾರೆ ಇವರು, ಅಥವಾ ಓಡಾಟ ಅಂತೂ ಇದ್ದೇ ಇರ್ತದೆ. ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಇವ್ರ ಲೈಫಲ್ಲಿ ಇವರು ಹತ್ತು ವರ್ಷದಿಂದ, ಇಪ್ಪತ್ತು ವರ್ಷದಿಂದ, ಮೂವತ್ತು ವರ್ಷದಿಂದ ಇದೇ ನಂಬರ್ಸ್ ಇಟ್ಕೊಂಡಿರ್ತಾರೆ. ಅದೇ ನಂಬರ್ಸ್ ಇಟ್ಕೊಂಡು ಅಷ್ಟೊಂದು ಕಷ್ಟಗಳನ್ನ ಇವರು ಮೇಲಿಂದ ಮೇಲೆ ನೋಡ್ತಾನೆ ಇರ್ತಾರೆ. ಬಟ್ ಏನು ಅಂದ್ರೆ ಇವರು ಒಪ್ಕೊಳಕ್ ರೆಡಿ ಇರಲ್ಲ. ಮತ್ ಇನ್ನೊಂದು, ಇವ್ರಿಗೊಂದು ಬಹಳ ಅಟ್ಯಾಚ್ಮೆಂಟ್ ಬೆಳೆದ್ಬಿಟ್ಟಿರುತ್ತೆ ಆ ನಂಬರ್ ಜೊತೆಲಿ. ಇಷ್ಟು ವರ್ಷದಿಂದ ಇಟ್ಕೊಂಡಿದೀನಿ, ಈ ನಂಬರ್ ಹೆಂಗ್ ಚೇಂಜ್ ಮಾಡೋದು ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಇವ್ರಿಗೆ. ಸೊ ಹಾಗಾಗಿ ನಿಮ್ಮಲ್ಲೂ ಕೂಡ ಈ ನೈನ್ ಏಟ್ ಫೋರ್ ಫೈವ್ ಇದೆಯಾ? ಇದ್ರೆ ಅಬ್ಸರ್ವ್ ಮಾಡಿ ನೋಡಿ, ನಿಮ್ ಲೈಫಲ್ಲಿ ಹಂಡ್ರೆಡ್ ಅಂಡ್ ಒನ್ ಪರ್ಸೆಂಟ್ ನೀವು ತುಂಬಾ ವಾದ ಮಾಡೇ ಮಾಡ್ತೀರಾ, ತುಂಬಾ ಆರ್ಗ್ಯುಮೆಂಟ್ಸ್ ಮಾಡೇ ಮಾಡ್ತೀರಾ, ತುಂಬಾ ಚರ್ಚೆಗಳು ಮಾಡೇ ಮಾಡ್ತೀರಾ. ಅಷ್ಟೊಂದು ಸುಲಭವಾಗಿ ನೀವು ಯಾವುದೇ ವಿಷಯವನ್ನು ಕೂಡ ಒಪ್ಕೊಳ್ಳಲ್ಲ. ಇದು ನಿಮ್ಮನ್ನ ಆ ರೀತಿ ಮಾಡತ್ತೆ. ಅದಲ್ದಿರ ಈ ಫೋರ್ ಫೈವ್ ಅನ್ನೋದು ಏನಿದೆ ಅಲ್ಲ, ಅನ್ನೆಸೆಸರಿ ಕೋರ್ಟ್ ಆಗ್ಬೋದು, ಸ್ಟೇಷನ್ ಆಗ್ಬೋದು, ಅಥವಾ ಈ ಹಾಸ್ಪಿಟ್ಲ್ಗಳಲ್ಲಾಗ್ಬೋದು, ಯಾರೋ ಒಬ್ರು ತಂದೆಗೆ ಹುಷಾರಿರಲ್ವೋ ಪದೇ ಪದೇ ಅವ್ರನ್ನ ಕರ್ಕೊಂಡು ಹೋಗೋದು ಬರೋ ಅಂಥದ್ದು, ಅಥವಾ ನಿಮ್ಮ ಸ್ನೇಹಿತರು ಯಾವ್ದೋ ಒಂದ್ ಕೇಸಲ್ಲಿ ಇದಾಗಿರ್ತಾರೆ, ಬಾಪ ನೀನ್ ಚೆನ್ನಾಗ್ ಮಾತಾಡ್ತೀಯ, ನನ್ ಪರವಾಗಿ ಒಂಚೂರು ಮಾತಾಡು, ಸ್ಟೇಷನ್ ಅಲ್ಲಿ ಮಾತಾಡು ಅಂತ ಕರ್ಕೊಂಡು ಹೋಗ್ತಿರ್ತಾರೆ. ಅಥವಾ ನೀವ್ ಕೆಲ್ಸಾನೇ ಸ್ಟೇಷನ್ ಅಲ್ಲಿ ಮಾಡ್ತಿರ್ತೀರಾ, ಅಥವಾ ಕೋರ್ಟ್ ಅಲ್ಲಿ ಏನಾದ್ರು ಕೆಲ್ಸಗಳ ಮಾಡ್ತಿರೋಂಥದ್ದಾಗ್ಬೋದು, ಅಥವಾ ಯಾವ್ದೋ ಒಂದು ಹಾಸ್ಪಿಟಲ್ ಕೆಲ್ಸ ಮಾಡುವಂಥದ್ದಾಗ್ಬೋದು, ಲ್ಯಾಬ್ ಅಲ್ಲಿ ಕೆಲ್ಸ ಮಾಡುವಂಥದ್ದಾಗ್ಬೋದು. ಸೊ ಈ ರೀತಿ ಆಗ್ಬಿಡುತ್ತೆ. ಸೊ ಈ ನಂಬರ್ನ ಬಿಟ್ಟಷ್ಟು ನಿಮ್ ಲೈಫ್ ಅಲ್ಲಿ ಒಂದು ಬಹಳ ಒಂದು ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಸ್ನೇಹಿತರೆ. ಸೊ ಇನ್ನೊಂದು ಇನ್ನೊಂದು ಹೇಳೇ ಬಿಡ್ತೀನಿ, ಒಂಬತ್ತರಲ್ಲಿ ಶುರುವಾಗಿ ಎರಡರಲ್ಲಿ ಎಂಡ್ ಆಗ್ಲೇಬಾರ್ದು. ಯಾರ್ ಲೈಫಲ್ಲಾದ್ರೂ ಒಂಬತ್ತಲ್ಲಿ ಶುರುವಾಗಿ ಎರಡರಲ್ಲಿ ಎಂಡ್ ಆಗ್ತಿದೆ ಅಂತಂದ್ರೆ, ನೀವು ಜಪ್ಪಯ್ಯ ಅಂದ ಅಂತಂದ್ರು ಲೈಫಲ್ಲಿ ಇಂಪ್ರೂವ್ಮೆಂಟ್ಸ್ ಆಗಲ್ಲ. ಇದು ಯಾವ ರೀತಿ ಇರುತ್ತೆ ಅಂದ್ರೆ, ಒಂದು ತೂತ್ ಮುಚ್ತಿದ್ದಂಗೆ ಇನ್ನೊಂದು ತೂತ್ ಓಪನ್ ಆಗ್ತಿರುತ್ತೆ. ತೂತ್ ಅಂದ್ರೆ ಅರ್ಥ ಏನು? ಒಂದು ಸಮಸ್ಯೆನ ನೀವು ಬಗೆಹರಿಸ್ತಿದ್ದಂಗೆ ಆಟೋಮೆಟಿಕ್ ಆಗಿ ಇನ್ನೊಂದ್ ಸಮಸ್ಯೆ ಕ್ರಿಯೇಟ್ ಆಗ್ತಾ ಬರ್ತದೆ. ಸೊ ಇದು ನೆವರ್ ಎಂಡಿಂಗ್ ಸ್ಟೋರಿ. ಸೊ ನಿಮ್ಮ ಲೈಫಲ್ಲಿ ಈ ರೀತಿ ಇದ್ದಾಗ ಪ್ರೋಗ್ರೆಸ್ ಆಗೋದೇ ಇಲ್ಲ. ಒಂದು ಸಾಲ ತೀರ್ಸಿದ್ರಿ ತಕ್ಷಣ ಯಾವ್ದೋ ಇನ್ನೊಂದು ಇಂಡೆಂಟ್ ರೆಡಿ ಆಯ್ತು, ಆ ಸಾಲ ತೀರ್ಸ್ಬೇಕಾಗ್ತದೆ. ಸೊ ನಿಮ್ಮ ಲೈಫಲ್ಲಿ ಇದೆಲ್ಲದ್ರಿಂದ ಹೊರಗಡೆ ಬರ್ಬೇಕಾದ್ರೆ ನಮ್ ಮೊಬೈಲ್ ನಂಬರ್ ಬಹಳ ಇಂಪ್ಯಾಕ್ಟ್ ಮಾಡುತ್ತೆ. ನಾವ್ ಅನ್ಕೊಂಬೋದು ಏನ್ ಗುರುಜಿ ಬರೀ ಮೊಬೈಲ್ ನಂಬರ್ ಇಂದ ಇಷ್ಟೆಲ್ಲ ಆಗ್ಬಿಡುತ್ತಾ? ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೋಡಿ, ಈ ಮೊಬೈಲ್ ಅನ್ನೋದೇನಿದೆ ಇವತ್ತು ನಮ್ಮ ಜೊತೆಯಲ್ಲಿ ಅದು ಒಂದು ಭಾಗ ಆಗ್ಬಿಟ್ಟಿದೆ. ಸಮ್ ಕೈ ಕಿವಿ ಮೂಗು ಹೇಗೋ ಅದೇ ರೀತಿ ಮೊಬೈಲ್ ಮೊಬೈಲ್ ಇಲ್ದ್ರೆ ಆಚೆನೆ ಓಡಾಡಲ್ಲ ಜನ. ಸೊ ಆ ನಂಬರ್ಸ್ ಏನಿದೆಯಲ್ಲ ಮೊಬೈಲ್ ನಂಬರ್ಸ್ ಅಷ್ಟೊಂದು ಇಂಪ್ಯಾಕ್ಟ್ ಮಾಡುತ್ತೆ ನಮ್ಮ ಮೇಲೆ. ನೋಡಿ, ಯಾರು ನಿಮ್ಮನ್ನ ಕರಿಬೇಕಾರೆ ಅಥವಾ ಇದ್ ಮಾಡ್ಬೇಕಾರೆ ಯಾವ್ದ್ರಿಂದ ನಿಮ್ನ ಕಾಂಟ್ಯಾಕ್ಟ್ ಮಾಡ್ತಾರೆ? ಮೊಬೈಲ್ ನಂಬರ್ ಮುಖಾಂತರ ತಾನೇ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಆ ನಂಬರ್ಸ್ ಅಷ್ಟೊಂದು ವೈಬ್ರೇಷನ್ಸ್ ನ ಕೊಡುತ್ತೆ, ಅಷ್ಟೊಂದು ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ ನಮ್ ಲೈಫ್ ಅಲ್ಲಿ. ಹಾಗಾಗಿ ಈ ರೀತಿ ನಂಬರ್ಸ್ ಇದೆ, ದಯವಿಟ್ಟು ಹಿಂದೆ ಮುಂದೆ ನೋಡ್ಬಿಡಿ, ನಂಬರ್ ಚೇಂಜ್ ಮಾಡಿ. ಹತ್ತು ವರ್ಷದಿಂದ ಇದ್ರೂ ಸರಿನೇ, ಇಪ್ಪತ್ತು ವರ್ಷದಿಂದ ಇದ್ರೂ ಸರಿನೇ, ದಯವಿಟ್ಟು ನಂಬರ್ ಚೇಂಜ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಲೈಫಲ್ಲಿ ಪ್ರೋಗ್ರೆಸ್ ಆಗುತ್ತೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವಂದನೆಗಳು.